ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರರವರು, ಕೇಂದ್ರ ಲೋಕಸಭಾ ಅಭ್ಯರ್ಥಿ ಪಿಸಿ ಮೋಹನ್ ರವರು, ಮಾಜಿ ಶಿಕ್ಷಣ ಸಚಿವರು ಶಾಸಕರಾದ ಎಸ್ ಸುರೇಶ್ ಕುಮಾರ್ ರವರು, ಜಿಲ್ಲಾಧ್ಯಕ್ಷರಾದ ಸಪ್ತಗಿರಿಗೌಡರ ಸಮ್ಮುಖದಲ್ಲಿ ದೇಶದ ಹಿತಕ್ಕಾಗಿ ಮತ್ತು ಪ್ರಧಾನಿ ನರೇಂದ್ರ ಮೋದಿರವರ ಆಡಳಿತ ಮೆಚ್ಚಿ ಶಿವನಗರ ವಾರ್ಡ್ ನಿಕಟಪೂರ್ವ ಬಿಬಿಎಂಪಿ ಸದಸ್ಯೆ ಶ್ರೀಮತಿ ಮಂಜುಳಾ ವಿಜಯಕುಮಾರ್ ಮತ್ತು ನಾಮನಿರ್ದೇಶಿತ ಪಾಲಿಕೆ ಸದಸ್ಯ ಎಚ್ ವಿಜಯಕುಮಾರ್ ರವರು ಕಾಂಗ್ರೆಸ್ ಪಕ್ಷ ತೊರೆದು ಬಿಜೆಪಿ ಪಕ್ಷ ಸೇರ್ಪಡೆಯಾದರು ಹಾಗೂ ನೂರಾರು ಸಂಖ್ಯೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸೇರ್ಪಡೆಯಾದರು.
ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಬಂಧುಗಳೇ, ಬೆಂಗಳೂರು ಕೇಂದ್ರ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಪಕ್ಷ ಎನ್ಡಿಎ ಕೂಟದ ನಮ್ಮ ಅಭ್ಯರ್ಥಿಗಳು ಕ್ರಿಯಾಶೀಲ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪಿ ಸಿ ಮೋಹನ್ ರವರ ಪರವಾಗಿ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ರೋಡ್ ಶೋ ಮೂಲಕ ಬರ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಸಂತೋಷ ತರ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ, ಬೆಂಗಳೂರು ಮಹಾನಗರ ಪಾಲಿಕೆಯ ಸದಸ್ಯರಾಗಿ ಈ ಭಾಗದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿರ್ತಕ್ಕಂಥ ನಮ್ಮ ಮಂಜುಳಾ ಮಂಜುಳಾ ಅವರು ಮತ್ತು ವಿಜಯ್ ಕುಮಾರ್ ಅವರು, ಮಂಜುಳಾ ವಿಜಯ್ ಕುಮಾರ್ ಅವರು ಇವತ್ತು ಭಾರತೀಯ ಜನತಾ ಪಾರ್ಟಿನ ನಮ್ಮನೆ ಸುರೇಶ್ ಕುಮಾರ್ ಅವರ ಶಾಸಕರ ನೇತೃತ್ವದಲ್ಲಿ ಸೇರ್ತಾ ಇರ್ತಕ್ಕಂಥದ್ದು ಈ ಭಾಗದಲ್ಲಿ ನಿಜವಾಗ್ಲೂ ಕೂಡ ನಮಗೆ ದೊಡ್ಡ ಶಕ್ತಿ ಇವತ್ತು ನಮ್ಮ ಜೊತೆಗೆ ಬಂದಂತಾಗಿದೆ ಅಂತ ಹೇಳಿ ನಾನು ತುಂಬಾ ಸಂತೋಷದಿಂದ ಅವ್ರಿಗೆ ಭಾರತೀಯ ಜನತಾ ಪಾರ್ಟಿಗೆ ನಾನು ಬರ್ಮಾಡ್ಕೊಳ್ತಾ ಇದ್ದೇನೆ. ಇಡೀ ರಾಜ್ಯದಲ್ಲಿ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಾನು ಮಂಜುಳಾ ಅವ್ರನ್ನ ಮತ್ತೆ ವಿಜಯ್ ಕುಮಾರ್ ಇಬ್ಬರನ್ನು ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಇಡೀ ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಒಟ್ಟಾಗಿ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ರಾಜ್ಯದ ಇವತ್ತು ಪ್ರಜ್ಞಾವಂತ ಮತದಾರರು ತೀರ್ಮಾನ ಮಾಡಿದ್ದಾರೆ. ದೇಶದ ಭವಿಷ್ಯದ ದೃಷ್ಟಿಯಿಂದ ಮತ್ತೊಮ್ಮೆ ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರ ಅಧಿಕಾರಕ್ಕೆ ಬರಬೇಕು, ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ದೇಶ ಮತ್ತು ರಾಜ್ಯದ ಮತದಾರರು ತೀರ್ಮಾನ ಮಾಡಿದ್ದಾರೆ. ಮತ್ತೊಂದು ಕಡೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಯಾವ ರೀತಿ ತಮ್ಮ ಅಭಿವೃದ್ಧಿ ಶೂನ್ಯ ಸರ್ಕಾರ ರಾಜ್ಯದಲ್ಲಿ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಮತ್ತೊಂದು ಕಡೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿರ್ತಕ್ಕಂಥದ್ದು. ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಕಾನೂನು ಸುವ್ಯವಸ್ಥೆ ನಿನ್ನೆ ಒಂದೇ ದಿನ ರಾಜ್ಯದಲ್ಲಿ ಹುಬ್ಬಳ್ಳಿ ಇರ್ಬೋದು, ಗದಗ ಇರ್ಬೋದು, ಬೇರೆ ಬೇರೆ ಮಡಿಕೇರಿನಲ್ಲಿ ಇರ್ಬೋದು, ಸುಮಾರು ಎಂಟು ಜನರ ಹತ್ಯೆ ಹೊತ್ತು ರಾಜ್ಯದಲ್ಲಿ ಆಗಿರ್ತಕ್ಕಂಥದ್ದು ನಿನ್ನೆ ಒಂದೇ ದಿನ. ನಿನ್ನೆ ಮೈಸೂರಿನಲ್ಲಿ ಒಬ್ಬ ಯುವಕ, ಯೂಟ್ಯೂಬ್ ನಡೆಸ್ತಕ್ಕಂಥ ಒಬ್ಬ ಯುವಕ ಇವತ್ತು ನರೇಂದ್ರ ಮೋದಿಜಿಯವರ ಪರವಾಗಿ ವಿಡಿಯೋ ಮಾಡಿದ್ದಾನೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ಬೇರೆ ಕೋಮಿನ ಒಬ್ಬ ಇಬ್ರು ಮೂರು ಜನ ಪುಡಾರಿಗಳು, ದೇಶದ್ರೋಹಿಗಳು ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು, ಮಾರಣಾಂತಿಕ ಹಲ್ಲೆ ನಿನ್ನೆ ಮೈಸೂರಲ್ಲಿ ನಡೆದಿದೆ. ಅದೇ ರೀತಿ ಮೊನ್ನೆ ಚನ್ನಗಿರಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ನಿನ್ನೆ ಹಾಡಾಗ್ಲೇ ಹುಬ್ಳಿನಲ್ಲಿ ಒಬ್ಳು ಹೆಣ್ಮಗಳು, ಅಮಾಯಕ ಹೆಣ್ಣುಮಗಳು ಇವತ್ತು ಇವತ್ತು ಲವ್ ಜಿಹಾದ್ ನೆಪದಲ್ಲಿ ಆ ಹೆಣ್ಮಗಳನ್ನ ಹತ್ಯೆ ಮಾಡಿರ್ತಕ್ಕಂಥದ್ದು ಕೂಡ ತಾವು ಪತ್ರಿಕೆಗಳಲ್ಲಿ ತಾವು ನೋಡಿದ್ದೀರಿ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ, ಈ ರಾಜ್ಯ ಸರ್ಕಾರದ ಅಲ್ಪಸಂಖ್ಯಾತ ತುಷ್ಟೀಕರಣ ರಾಜಕಾರಣ ಇವತ್ತು ನನ್ನ ಹೆಣ್ಮಗಳು ಹತ್ಯೆ ಆದ್ರೂ ಕೂಡ ಅದು ವೈಯಕ್ತಿಕ ಕಾರಣಗಳಿಗೆ ಹತ್ಯೆ ಆಗಿದೆ ಅಂತೇಳಿ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಹೇಳಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ರಾಜ್ಯದ ದುರ್ದೈವ ಇವತ್ತು, ರಾಜ್ಯದ ದುರ್ದೈವ ಇವತ್ತು ಮುಖ್ಯಮಂತ್ರಿಗಳು, ಗೃಹ ಸಚಿವರು ಹೇಳಿಕೆ ಇವತ್ತು. ಇವತ್ತು ಇಡೀ ದೇಶದಲ್ಲಿ ಇವತ್ತು ದೇಶದ ಸುರಕ್ಷತೆಗೆ ಇವತ್ತು ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಅನ್ನೋ ಒಂದು ವಾತಾವರಣ ನಿರ್ಮಾಣ ಆದಂತ ಸಂದರ್ಭದಲ್ಲಿ ನಮಗೆ ವಿಶ್ವಾಸ ಇದೆ. ಬೆಂಗಳೂರು ಕೇಂದ್ರದ ನಮ್ಮ ಜನಪ್ರಿಯ ಸಂಸದ ಇರ್ತಕ್ಕಂಥ ಪಿ ಸಿ ಮೋಹನ್ ಅವರು ಜನಾನುರಾಗಿಯಾಗಿ ಕಳೆದ ಹಲವಾರು ವರ್ಷಗಳಿಂದ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಇವತ್ತು ಅವರಿಗೆ ಶ್ರೀರಕ್ಷೆ ಆಗಿರ್ತಕ್ಕಂಥದ್ದು. ನರೇಂದ್ರ ಮೋದಿಜಿಯವರ ಜನಪ್ರಿಯತೆ ಕಳೆದ ಹತ್ತು ಒಂದು ದೊಡ್ಡ ದಾಖಲೆ ಅಂತರದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವ್ರು ಗೆದ್ದು ಬರ್ತಾರೆ. ತಾವೆಲ್ಲರ ಶುಭ ಹಾರೈಕೆ, ಅವ್ರ ತಮ್ಮೆಲ್ಲರ ಆಶೀರ್ವಾದ, ತಾಯಂದ್ರ ಆಶೀರ್ವಾದ ಸದಾ ಮೋಹನ್ ಜಿಯವರ ಮೇಲೆ ಇರಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಮತ್ತೆ ಮಳ್ಳಿ ಮಂಜುಳಾ ಅವ್ರನ್ನ ಮತ್ತೆ ವಿಜಯ್ ಕುಮಾರ್ ಜಿ ಅವ್ರನ್ನ ಮತ್ತೊಮ್ಮೆ ಬಿಜೆಪಿಗೆ ಸ್ವಾಗತನ ಕೋರ್ತಾ ಅವರಿಗೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಹ ರಾಜ್ಯದ ಅಧ್ಯಕ್ಷ ಒಂದು ಭರವಸೆನ ಕೊಡ್ತೇನೆ. ಅವರು ಕೂಡ ಗೌರವವನ್ನು ಕೊಟ್ಟು ಉತ್ತಮ ರೀತಿಯಲ್ಲಿ ಬೆಳೆಸ್ಕೊ ಬೆಳೆಸ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ನಾವು ಮಾಡ್ತೇವೆ. ನಾವು ಮಾನ್ಯ ಸುರೇಶ್ ಕುಮಾರ್ ಅವರು, ಪಿ ಸಿ ಮೋಹನ್ ಅವರು ಸೇರಿ ಅಂತ ಹೇಳ್ತಾ ಅವ್ರು ಮತ್ತೊಮ್ಮೆ ಸ್ವಾಗತನ ಕೋರ್ತಾ ತಮ್ಮೆಲ್ಲರೂ ಕೂಡ ಸಾಕಷ್ಟು ಸಮಯ ಆಗಿದೆ. ಇಂಥ ಸಮಯದಲ್ಲೂ ಕೂಡ ದೊಡ್ಡ ಸಂಖ್ಯೆ ತಾವೆಲ್ಲರೂ ಸೇರಿದ್ದಾರೆ. ತಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಋಣಿಯಾಗಿದ್ದೇನೆ ಅನ್ನೋ ಮಾತನ್ನ ತಮ್ಮೆಲ್ಲರಿಗೂ ಸಲ್ಲಿಸ್ತಾ ತಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಬಲೋ ಭಾರತ್ ಮಾತಾ ಕಿ ಜಿಂದಾಬಾದ್, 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 ಜಿಂದಾಬಾದ್.
ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ, ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ, ಜನಪ್ರಿಯ ಸಂಸದರಾಗಿರ್ತಕ್ಕಂಥ ಪಿ ಸಿ ಮೋಹನ್ ರವರಿಗೆ, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ಸುರೇಶ್ ಕುಮಾರ್ ಅವರಿಗೆ, ಮಂಜುಳಾ ವಿಜಯ್ ಕುಮಾರ್ ಅವರಿಗೆ ಬಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಜೈ ಶ್ರೀರಾಮ್. ನಮಸ್ಕಾರ.
ಇವತ್ತಿನ ದಿವಸ ಒಂದು ಶುಭ ಸಂದರ್ಭದಲ್ಲಿ ನಾನು ಬಿಜೆಪಿ ಸೇರ್ಪಡೆ ಆಗುವಂತ ಸಂದರ್ಭದಲ್ಲಿ ನಮ್ಮ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಬಿ ವೈ ವಿಜಯೇಂದ್ರ ಸಾಹೇಬರು ಬಂದಿದ್ದಾರೆ ಹಾಗೂ ನಮ್ಮ ಲೋಕಸಭಾ ಕೇಂದ್ರ ಅಭ್ಯರ್ಥಿಯಾದಂತಹ ಪಿ ಸಿ ಮೋಹನ್ ಸಾಹೇಬ್ರವರು ಬಂದಿದ್ದಾರೆ. ನಮ್ಮ ಜನಪ್ರಿಯ ಶಾಸಕರಾದಂತಹ ಸುರೇಶ್ ಕುಮಾರ್ ಸಾಹೇಬ್ರವರು ಇವರ ಎದುರಿನಲ್ಲಿ ನಾನು ಬಿಜೆಪಿ ಸೇರ್ಪಡೆ ಮಾಡುವಂತ ಕಾರ್ಯಕ್ರಮನ ಆಯೋಜನೆ ಮಾಡೋದಕ್ಕೆ ಅವರಿಗೆ ಕೃತಜ್ಞತೆಗಳು ಸಲ್ಲಿಸ್ತಾ, ನೀವೆಲ್ಲರೂ ಈ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಕ್ಕೆ ನಿಮ್ಗೆಲ್ರಿಗೂ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ.
ಸರ್, ಇವತ್ತು ತಾವು ಅಧಿಕೃತವಾಗಿ ಭಾರತೀಯ ಜನತಾ ಪಕ್ಷ ಸೇರ್ಪಡೆ ಆಗಿದ್ದೀರಾ. ಈ ಸಂದರ್ಭದಲ್ಲಿ ಏನು ಹೇಳ್ತೀರಿ?
ಇದೊಂದು ಈ ಸಂಜೆ ಶುಭ ಸಂಜೆನೇ. ಏಕೆಂದರೆ ನಾನು ಭಾರತೀಯ ಜನತಾ ಪಾರ್ಟಿ ಸೇರಬೇಕಾದ್ರೆ ಮೂಲ ಕಾರಣ ಸುರೇಶ್ ಕುಮಾರ್ ಸಾಹೇಬರು, ನಮ್ಮ ಸನ್ಮಾನ್ಯ ಶಾಸಕರು, ಸತತವಾಗಿ ರಾಜನಗರದಲ್ಲಿ ಐದು ಐದು ಬಾರಿ ಪ್ರತಿನಿಧಿಸಿ ಗೆದ್ದಿದ್ದಾರೆ. ಅವರ ಜೊತೆ ನಾನು ಬಿ ಬಿ ಎಂ ಪಿ ಸದಸ್ಯರಾಗಿ ನಮ್ಮ ಶ್ರೀಮತಿ ಅವರಿದ್ದರು ಹಾಗೂ ನಾನು ನಾಮಿನೇಟೆಡ್ ಕಾರ್ಪೊರೇಟರ್ ಕೆಲಸ ಮಾಡಿದ್ದೀನಿ. ಅವರ ಪ್ರೇರಣೆ, ಅವ್ರ ಜೊತೆ ಕೆಲಸ ಮಾಡಿ ಐದು ವರ್ಷ ಒಳ್ಳೆಯ ಅನುಭವ ಸಿಕ್ತು ಮತ್ತು ಐದು ವರ್ಷ ಒಳ್ಳೆ ಕೋರ್ಡಿನೇಷನ್ ಕೆಲಸ ಮಾಡಿದ್ರಿ. ಸಾಹೇಬರು ಆಶೀರ್ವಾದದಿಂದ, ಸಾಹೇಬರು ಅನುಮತಿ ಪಡೆದು, ಸುರೇಶ್ ಕುಮಾರ್ ಸಾಹೇಬರು ಅನುಮತಿ ಪಡೆದು ಸನ್ಮಾನ್ಯ ಶ್ರೀ ಈ ರಾಜ್ಯದ ಬಿ ಜೆ ಪಿ ಅಧ್ಯಕ್ಷರು ಬಿ ವೈ ವಿಜಯೇಂದ್ರ ಅವರ ಸಮ್ಮುಖದಲ್ಲಿ ಮತ್ತು ಮೂರು ಬಾರಿ ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ಪಿ ಸಿ ಮೋಹನ್ ಅವ್ರ ಸಾಹೇಬ್ರ ಮತ್ತು ಬೆಂಗಳೂರು ಸೆಂಟ್ರಲ್ ಅಧ್ಯಕ್ಷರಾದಂಥ ನಮ್ಮ ಸಪ್ತಗಿರಿ ಗೌಡರು ಅವರ ಸಮ್ಮುಖದಲ್ಲಿ ಮತ್ತು ನಮ್ಮ ಇಲ್ಲಿ ಮಂಡಲದ ಅಧ್ಯಕ್ಷರು ಸುದರ್ಶನ್ ಮತ್ತು ಈ ಭಾಗದ ಶಿವನಗರ ಭಾಗದ ನಾಯಕರಾದ ಗಂಗಾಧರ್ ಅವರು ಮತ್ತು ಕೇಶವಮೂರ್ತಿಯವರು ಎಲ್ಲರ ಸಮ್ಮುಖದಲ್ಲಿ, ಎಲ್ಲ ನಾಯಕರ ಸಮ್ಮುಖದಲ್ಲಿ ನನಗೆ ಬಿ ಜೆ ಪಿ ಸೇರ್ಪಡೆ ಆಗುವಂಥ ಅವಕಾಶ ಸಿಕ್ಕಿದೆ. ಭಾಳ ಖುಷಿ ಆಗ್ತಾಯಿದೆ, ಭಾಳ ಖುಷಿ ಆಗ್ತಾಯಿದೆ.
ಇಂಥ ಇಂಥ ದಿನ ಸೇರಿದ್ದೀನಿ ಅಂದರೆ ಎಲ್ಲ ಸಮ್ಮುಖ ನಾಯಕರು ಸಮ್ಮುಖದಲ್ಲಿ ಸೇರಿದ್ದೀನಿ. ನಾನು ಸೇರೋಕ್ಕೆ ಮೋದಿಯವರ ಕೈ ಬಲಪಡಿಸ್ಬೇಕು. ದೇಶಕ್ಕಾಗಿ ಮೋದಿಯವರು ಭಾಳ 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 ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಆ ಕಾರ್ಯಕ್ರಮ ಹೇಳ್ಬೇಕಾದ್ರೆ ಪಟ್ಟಿ ಇದೆ. ನಾನು ಇವಾಗ ಕಾರ್ಯಕ್ರಮ ಹೇಳೋ ಪಟ್ಟಿ ಬೇಕಾದ್ರೆ ನಾನು ದೇಶಕ್ಕಾಗಿ, ಗೆಳೆತ ದೇಶದ ಹಿತಕ್ಕಾಗಿ ಮೋದಿಯವರ ಕೈ ಬಲ ಬಲಪಡಿಸೋದಕ್ಕಾಗಿ ಬಿ ಜೆ ಪಿ ಪಕ್ಷ ಸೇರಿದ್ದೀನಿ. ಮುಂದಿನಲ್ಲಿ ಎಲ್ಲರ ಜೊತೆಯಲ್ಲಿ ಕಾರ್ಯಕರ್ತನ ಕೆಲಸ ಮಾಡಿ ಪಿ ಸಿ ಮೋಹನ್ ಸಾಹೇಬರಿಗೆ ನಮ್ಮ ಶಿವನಗರ ವಾರ್ಡು ಅತಿ ಹೆಚ್ಚಿನ ಮತ ಕೊಡ್ಸೋಕ್ಕೆ ಪ್ರಯತ್ನ ಪಡ್ತೀವಿ.
ಸರ್, ಯಾರದಿಂದ ಏನು ಸರ್ ಅತಿ ದಿಢೀರ್ ಅಂತ ನಿಮ್ಮ ಬದಲಾವಣೆಗೆ ಕಾರಣ? ಇನ್ನು ಚುನಾವಣೆ ಇನ್ನು ಆರು ದಿವಸ ಇದೆ.
ದಿಢೀರಂತ ದಿಢೀರಂತ ಬದಲಾವಣೆ ಅಂತ ಏನಿಲ್ಲ. ನನಗೆ ಮೋದಿಯವರ ಅವರ ಕೆಲಸ ವೈಖರಿಯ ಮೆಚ್ಚಿ ದೇಶಕ್ಕಾಗಿ ದೇಶ ಹಿತ ಮನಸ್ಸಲ್ಲಿ ಇಟ್ಕೊಂಡು ಬದಲಾವಣೆಯಾಗಿ ನಾನು ಸೇರ್ಪಡೆ ಆಗಿದ್ದೀನಿ.
ನೀವು ಸ್ವಯಂ ಪ್ರೇರಿತ ಹೋಗ್ತಾ ಇದ್ರೆ ಇಲ್ಲ ಬಿಜೆಪಿ ಅವರು ಅಪ್ರೋಚ್ ಮಾಡಿದಾರೆ ಸರ್, ನಿಮ್ಮಂತೆ ಮುಖಂಡರು ಬೇಕು ಇಲ್ಲಿಗೆ ಈ ಭಾಗಕ್ಕೆ ಅಂತ ಏನಾದ್ರು ಅಪ್ರೋಚ್ ಮಾಡಿದಾರ ಬಿಜೆಪಿ ಅವರು, ಇಲ್ಲ ನಿಮ್ಮ ಸ್ವಯಂ ಪ್ರೇರಿತ ಹೋಗ್ತಾ ಇದ್ದೀರಾ?
ಆ ಥರ ಏನಿಲ್ಲ. ಶಾಸಕರ ನಾನು ಹೇಳಿದ್ದೀನಿ, ಮೊದಲೇ ಹೇಳಿದ್ದೀನಿ, ಶಾಸಕರ ಜೊತೆ ಐದು ವರ್ಷ ಕೆಲಸ ಮಾಡಿದ್ದೀವಿ. ಅವರ ಸರಳತೆ, ಸಜ್ಜನತೆ ಮತ್ತು ನಿಮಗೆ ಗೊತ್ತಿದೆ ರಾಜನ ಸರಳತೆ ಸಜ್ಜನತೆ ರಾಜಕಾರಣಿ ಅಂತ ನಮ್ಮ ಇಪ್ ಇನ್ನೂರ ಇಪ್ಪತ್ತೈದು ಕ್ಷೇತ್ರದಲ್ಲಿ ಬೇರೆ ಶಾಸಕರಿಗೂ ನಮ್ಮ ಶಾಸಕರಿಗೂ ಭಾಳ ವ್ಯತ್ಯಾಸ ಇದೆ. ಅವರ ಸರಳತೆಯನ್ನು ಮೆಚ್ಚಿ ನಾವು ಅವರ ನಾಯಕತ್ವವನ್ನು ಮೆಚ್ಚಿ ನಾವು ಸೇರ್ಪಡೆ ಆಗಿದ್ದೀನಿ.
ಸರ್, ಯಾವತ್ತಿಂದ ಪ್ರಚಾರಕ್ಕೆ ಹೋಗ್ತಾ ಇದ್ದೀರಾ?
ನಾಳೆಯಿಂದನೇ ನಾಳೆಯಿಂದನೇ ಪ್ರಚಾರ ಶುರು ಮಾಡ್ತೀವಿ. ನಮ್ಮ ಸ್ಥಳೀಯ ನಾಯಕರು ಯಾರಿದ್ದಾರೆ, ನಮ್ಮ ಗಂಗಾಧರ್ ಕೇಶವಮೂರ್ತಿ ಅಧ್ಯಕ್ಷರಿದ್ದಾರೆ, ವಾರ್ಡ್ ಅಧ್ಯಕ್ಷರು ಇರ್ತಾರೆ, ಮಂಡಲದ ಅಧ್ಯಕ್ಷರಿದ್ದಾರೆ, ಅವ್ರನ್ನ ಸಂಪರ್ಕಿಸಿ ಎಲ್ಲಿಂದ ಶುರು ಮಾಡಬೇಕು, ಯಾರು ಯಾವಾಗ ಶುರು, ಎಲ್ಲಿ ಸ್ಪಾಟ್ ಎಲ್ಲ ಒಂದು ಅವ್ರ ಜೊತೆ ಡಿಸ್ಕಸ್ ಮಾಡಿ ಅವ್ರ ಜೊತೆ ಕೂಡಿ ಕಾರ್ಯಕರ್ತನಾಗಿ ಕೆಲಸ ಸ್ಟಾರ್ಟ್ ಮಾಡ್ತೀನಿ ನಾಳೆನೇ.
ಸರ್, ತಾವು
ಕಾಂಗ್ರೆಸ್ ಪಕ್ಷ ತೊರಿಬೇಕಾದ್ರೆ ಏನು ಕಾರಣ ಇದೆಯಾ ಸರ್ ನಿಮ್ದು?
ಇಲ್ಲ, ನಾನು ಯಾವುದಂಥ ಕಾರಣ ಏನಿಲ್ಲ, ನನ್ನ ವೈಯಕ್ತಿಕ ನಿರ್ಧಾರದಿಂದ ಸೇರ್ಪಡೆ ಆಗಿದ್ದೀನಿ ಬಿ ಜೆ ಪಿಗೆ.
ಬಿಜೆಪಿಯಲ್ಲಿ ಏನಾದ್ರು ಸ್ಥಾನಮಾನದ ಬಗ್ಗೆ ತಮಗೆ ಏನಾದರೂ ಅಧ್ಯಕ್ಷರು ಹೇಳಿದ್ರು?
ಸ್ಥಾನಮಾನ ಇವಾಗೇನು ಪ್ರಶ್ನೆ ಬರೋದಿಲ್ಲ. ಯಾಕಂದರೆ ಇವಾಗ ಇವತ್ತು ತಾನೇ ಸೇರ್ಪಡೆ ಆಗಿದೆ, ನಾನು ಇವತ್ತು ಸೇರ್ಪಡೆ ಆಗಿ ನನಗೆ ಈ ಸ್ಥಾನ ಕೊಡಿ ಆ ಸ್ಥಾನ ಕೇಳಿ ಅಂದರೆ
ಈಗ ನಿಮ್ಮ ಗುರಿ ಅತಿ ಹೆಚ್ಚು ಲೀಡ್ ಕೊಡಿಸ್ತಕ್ಕಂಥದ್ದು ಇಲ್ಲಿ ನಿಮ್ಮ ಜವಾಬ್ದಾರಿ.
ನನ್ನ ಗುರಿ ಮ ಇವಾಗಿರೋದು ಬಿ ಜೆ ಪಿಗೆ ನಾನು ಕೆಲಸ ಮಾಡಿ ಕಾರ್ಯಕರ್ತನಾಗಿ ದುಡ್ದು ತಾನಾಗೆ ಅವಕಾಶ ಹುಡ್ಕೊಂಬರ್ಬೋದೇನೋ, ವೆಯ್ಟ್ ಮಾಡಬೇಕು. ಇವತ್ತು ಬಂದು ನಾನು ಇಮಿಡಿಯೇಟಾಗಿ ನನಗೆ ಪೋಸ್ಟ್ ಕೊಡಿ ಅಂತ ಕೇಳೋದು ಭಾರಿ ತಪ್ಪು ಕೆಲಸ ಅದು. ಯಾಕಂದರೆ ಇರ್ತಾರೆ ಮುಂದೆ.
ಈಗಾಗಲೇ ನಮ್ಮ ಪತಿಯವರು ಕೂಡ ಹೇಳಿದ್ರು, ಬಿ ಜೆ ಪಿ ಸೇರ್ಪಡೆ ಆಗಬೇಕು ಅಂತ ತೀರ್ಮಾನ ಮಾಡಿದ್ವಿ. ಇವತ್ತೊಂದಂಥ ಶುಭ ಸಂದರ್ಭ ಬಂತು. ಈ ಈ ಕ್ಷೇತ್ರದ ರಾಜಾಜಿನಗರ ಕ್ಷೇತ್ರದ ಎಲ್ಲ ನಾಯಕರಿದ್ದರು, ಹಿರಿಯ ನಾಯಕರಿದ್ದರು, ಬಿ ಜೆ ಪಿ ಪಕ್ಷದ ನಾಯಕರಿರ್ಬೋದು, ಹಾಗೆ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ಇರ್ಬೋದು, ಅಭ್ಯರ್ಥಿ ಲೋಕಸಭಾ ಕೇಂದ್ರ ಅಭ್ಯರ್ಥಿಯಾದ ಪಿ ಸಿ ಮೋಹನ್ ಅವರಿರ್ಬೋದು, ನಮ್ಮ ಜನಪ್ರಿಯ ಶಾಸಕರಾದಂಥ ಸುರೇಶ್ ಕುಮಾರ್ ಸರ್ ಇರ್ಬೋದು. ಇವ್ರ ಸಮ್ಮುಖದಲ್ಲಿ ಸೇರುವಂಥ ಅವಕಾಶ ಸಿಕ್ತಿವತ್ತು, ಅದೊಂದು ಸಂತೋಷದ ವಿಚಾರ. ಹಾಗೆ ನಾವು ಸೇರಬೇಕು ಅಂತಂದರೆ ಈಗ ಅದಕ್ಕೆ ಏನು ಇದೇನು ಕಾರಣ ಏನು ಬೇಕಾಗಿಲ್ಲ, ಪಕ್ಷ ಇಷ್ಟ ಆಗಿದೆ. ಆಮೇಲೆ ಸ್ವಲ್ಪ ವೈಯಕ್ತಿಕ ನಿರ್ಧಾರಗಳು ಕೂಡ ನಾವು ಚೇಂಜ್ ಮಾಡ್ಕೊಂಡ್ವಿ. ಮೇನ್ ರೀಸನ್ ಏನಂದರೆ ಮೋದಿಯವರ ದೇಶದ ಮೇಲೆ ಇರೋ ಹಿತದೃಷ್ಟಿನೇ ಮೇನ್ ರೀಸನ್ನು. ಅವ್ರ ಕೈ ಬಲಪಡಿಸ್ಬೇಕು ಅಂತ ನಾನು ಈ ಪಕ್ಷಕ್ಕೆ ಬಂದಿದ್ದೀನಿ.